ಹೇಳುತ್ತಾ, ಸತ್ಯದಲ್ಲಿಯೂ ಕೂಡ ಮೇಧಾವಿಯಲ್ಲೂ ಕೂಡ ಸಂಚಾರ ಮಾಡುತ್ತಾ ನಮ್ಮ ನಿಮಗೆಲ್ಲ ಅಭಿನವ ಅಕ್ಕ ಮಹಾದೇವಿಯಂತೆ ನಡೆದು ತೋರಿಸುವಂತ ಸತ್ಯ ಮೇಧಾವಿ ಅವರಿಗೆ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸುತ್ತೇನೆ. ತರಂಗಿಣಿ ಮೂರು ತಿಂಗಳ ಪರ್ಯಂತರ ಆ ತರಂಗದಲ್ಲಿಯೇ ಮಿಲನವಾಗಿ ಹೇಗೆ ಹಾಲಿನಲ್ಲಿ ಸಕ್ಕರೆ ಬೆರೆತು ನಾಲಿಗೆಗೆ ಎರಡು ಒಂದಾಗಿ ಸಿಹಿ ಕೊಡ್ತದಲ್ಲ, ಹಾಗೆ ಭಾವಪೂರ್ಣವಾಗಿ, ಕ್ರಿಯಾಪೂರ್ಣವಾಗಿ, ಸಂಸ್ಕಾರ ಸಿದ್ಧವಾಗಿ, ಸಮಯ ಶುದ್ಧವಾಗಿ ಐದು ಗಂಟೆ ಒಂದು ನಿಮಿಷ ಹೆಚ್ಚು ಇಲ್ಲ ಕಡಿಮೆ ಇಲ್ಲ, ಅದರಲ್ಲಿನೇ ಅಭಿನವ ಅಕ್ಕ ಮಹಾದೇವಿಯಾಗಿ ಅನುಭಾವಿಗಳು ನಾವೆಲ್ಲ ಮಹಾತ್ಮರು, ಶರಣರಿಗೆ, ಸಂತರಿಗೆ, ಬ್ರಹ್ಮಜ್ಞಾನಿಗಳಿಗೆ ಇಂದು ಮೇಲೆತ್ತರಕ್ಕಿರುವಂತ ಸತ್ಯ ಮಹಾ ಮಾತಾಜಿ ಮೇಧಾವಿ ಅವರು ಕೂಡ ಮೂರು ತಿಂಗಳ ಪರ್ಯಂತರ ಮಗು ಮಹಾದೂರಿನ ಒಂದು ತರಂಗಿಣಿಯನ್ನ ಆಲಿಸಿದವರು ನಾವೆಲ್ಲರೂ ಚಿರಪರಿಚಿತರು. ಹೇಗಿತ್ತು ಚಿರಪರಿಚಿತ ತರಂಗಿಣಿ ಅಂದ್ರೆ, ಸ್ವತಃ ಅಕ್ಕ ಮಹಾದೇವಿನ ಕರೆದುಕೊಂಡು ಬಂದು ಯಾವ ಶಿವಮೊಗ್ಗ ನಾಡಿನಿಂದ, ಬಸವನಾಡಿನಿಂದ ಆ ಶ್ರೀಶೈಲ ಗಿರಿಯ ಪರಿಚಯವನ್ನ ಹಳ್ಳು ಮಣ್ಣಿನ ಎನಕೆಯಲ್ಲಿ ಪರಿಚಯ ಮಾಡಿಸುತ್ತಾಳೇನೋ ಅನ್ನುವಂಥ ವಿಚಾರದಲ್ಲಿ ಈ ತರಂಗಿಯನ್ನು ಓದಿ ನಮ್ಮೆಲ್ಲರಿಗೂ ಶ್ರವಣಾಮೃತವನ್ನು ಉಣಬಡಿಸಿದ ಮಾತಾಶ್ರೀ ಕುಮಾರಿಯವರ ದಿವ್ಯ ಅಂತರಂಗದಲ್ಲ ಜ್ಯೋತಿ ಬೆಳಗುವ ಆ ಜ್ಯೋತಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಇಂದು ಬಸವ ಕಲ್ಯಾಣದಲ್ಲಿ ಎನ್ನ ಗುರು ನಡೆದಾಡುವ ದೇವರು, ಮಾತನಾಡುವ ದೇವರು, ಜಗತ್ತಿನಲ್ಲೆಲ್ಲ ಸರಳತೆಯನ್ನು ಕಂಡು, ಸೌಂದರ್ಯತೆಯನ್ನು ಕಂಡು, ಸಂತ ಮಹಂತರ ಹಾಗೆ ಸೌಂದರ್ಯವನ್ನು ತುಂಬಿ ಸಕಲ ಶರಣರ ವಚನಗಳನ್ನೆಲ್ಲ ಜನಮನಕ್ಕೆ ಮುಟ್ಟುವಂತೆ ಹೇಳಿ ತನುಮನದಿಂದ ತನುವಿನಿಂದ ಮರೆಯಾದರೂ ಮನದಿಂದ ಗುಣದಿಂದ ಸರ್ವರನ್ನೂ ಕೂಡ ಉದ್ಧರಿಸುವಂತ ಜ್ಞಾನದೇವರ ಸಿದ್ದೇಶ್ವರ ಗುರುದೇವರಲ್ಲಿ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡುತ್ತಾ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಬಸವನಾಡಿನ ಎಲ್ಲ ಅಕ್ಕಂದಿರು, ತಾಯಿ ಸ್ವರೂಪರು, ತಮ್ಮೆಲ್ಲರ ಚರಣಾರವಿಂದಕ್ಕೆ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳು. ಬಸವಾದಿ ಶರಣರು ಏಳುನೂರ ಎಪ್ಪತ್ತು ಅಮರಗಣರು ಅಂತ ಕೇಳ್ಕೊಳ್ತಿದ್ದೀವಿ. ಇದೇ ಚೊಕ್ಕಾದ ನಮ್ಮ ವಕೀಲ್ ಸಾಹೇಬರು, ಜಡ್ಜ್ ಸಾಹೇಬರು ಮನೆಯಲ್ಲಿ ಇದು ಹೇಗೆ ಬಂತು ಅಂದ್ರೆ ನನಗೊಂಥರ ಮೇಲೆ ತಳಗಾಗ್ಲಿಕ್ಕತ್ತದ. ಯಾಕಂದ್ರೆ ಯಮಖಾತೆಯನ್ನು ನಡೆಸುವಂತ ಸಮಯದಲ್ಲಿ ಶಿವಖಾತೆ ಬಂದು ಉಳ್ಕೊಂಡೈತಂದ್ರ ಅದು ಅವರ ಪೂರ್ವಜರ ಸುಕೃತ ಪುಣ್ಯದ ಫಲದಿಂದ ಬಸವಾದಿ ಶರಣರು, ಬಸವಣ್ಣನವರ ವಚನಗಳು, ಬಸವಣ್ಣನ ಕಾರ್ಯಗಳು ನಡೀಲಿ ಅಂತ ಅವರ ಆತ್ಮಸಾಕ್ಷಿಯರು ಕಲ್ಪಿತ ಸಂಕಲ್ಪ ಇದೆ ಅಂತ ಭಾವಿಸಿ, ಇನ್ನು ಈ ಬಸವನಾಡಿನ ಭೂದೇವಿಗೆ, ನಿಸರ್ಗ ದೇವಿಗೆ ವಚನವನ್ನು ಬರೆದು ನಮ್ಮೆಲ್ಲರ ತುದಿ ನಾಲಿಗೆ ಮೇಲೆ ಆಡುವಂತ ಎಲ್ಲ ಮಹಾಶರಣರ ಪಾದಕ್ಕೂ ಅನಂತ ಕೋಟಿ ನಮ್ಮ ನಿಮ್ಮೆಲ್ಲರ ಶರಣ ಶರಣಾರ್ಥಿಗಳ ಸಮರ್ಪಣೆ ಮಾಡಿ, ಪ್ರಾಸ್ತಾವಿಕವಾಗಿ ತರಂಗಿಣಿ ಅಕ್ಕ ಮಹಾದೇವಿನ ಕುರಿತು ಎರಡು ಮಾತುಗಳನ್ನ ತಮ್ಮೆಲ್ಲರಿಗೆ ಪ್ರಾಸ್ತಾವಿಕ ತಿಳಿಸಲು ಬಯಸುತ್ತೇನೆ. ವೃತ್ತಿ ತಮ್ಮೆಲ್ಲರ ವೃತ್ತಿ ಶರಣರು ಅಂದಾಗ ನಾವೆಲ್ಲರೂ ಶರಣ ಸ್ವರೂಪರೇ ಆಗಬೇಕು. ಶರಣಾರ್ಥಿ ಅಂದಾಗ ನಮ್ಮ ಆತ್ಮದ ಆ ಜ್ಯೋತಿ ಬಸವಣ್ಣನವರಿಗೆ ಅರ್ಪಣೆ ಆಗಬೇಕು. ನಾವೆಲ್ಲರೂ ಆ ಕಡೆ ಮುಖ ಮಾಡೋಣ ಒಂದಿಷ್ಟು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಬಸವನಾಡಿನ ಮತ್ತೆ ಪುನಃ ಪುನಃ ಪರಿಚಯ ಆಗಬೇಕಾದ್ರೆ ಹನುಮಂತರಾಯ್ ಶರಣರು ಬಗಲಿ ಪದೇ ಪದೇ ಫೋನ್ ಹಚ್ಚಿ ಎಲ್ಲ ಶರಣರ ದರ್ಶನ ಮಾಡಿಸಿ ತರಂಗಿಣಿಯನ್ನು ಓದಿಸಿದಂಥ ತಾಯಿ ತಂದೆ ಇರಬೇಕು. ಮಕ್ಕಳನ್ನ ಮುಳ್ಳಿನ ಗಿಡವಾಗಿ ಹೂ ಬಿಡುವಂತೆ ಮಾಡಿದರೆ ಅದು ಸಮಂಜಸವಲ್ಲ ಅಂತ ತಿಳಿದುಕೊಂಡು ಅದು ಮುರುಳಿಲ್ಲದ ಗಿಡವಾಗಿ ರತ್ನದ ಹರಳನ್ನ ಬೆಳೆಯುವಂತ ಒಂದು ಹೂ ಬೆಳಿಬೇಕನ್ನುವಂಥ ಸಂಸ್ಕಾರ ಕೊಟ್ಟಿದ್ದಾರಲ್ಲ, ನಾವು ನೀವೆಲ್ಲರೇ ಅವರಿಗೆ ಒಂದು ಧನ್ಯವಾದದ ಚಪ್ಪಾಳೆ ಮುಖಾಂತರ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ.
ವಹಿಸಿರುವಂಥ ಪೂಜ್ಯ ಶ್ರೀ ಯೋಗಮಯ ಸತ್ಯ ಮೇಧಾವಿ ತಾಯಿಯವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಂತ ಅವರಲ್ಲಿ ಕೇಳಿ.
ಆಕಾಶದ ಮೇಲೆ ನಿರಂತರ ಸ್ಥಾನದಲ್ಲಿ ಲೋಕವನ್ನು ಹೊದದ ಶಿವನಿಲಯವು ಏಕಾಂತವಾಸದೊಳಗೆ ಕೇಶ್ವರನ ಪೂಜೆ ಓಂಕಾರ ಮಂತ್ರದಲ್ಲಿ ಗೌಪ್ಯ ಗೌಪ್ಯಂ ಗೌಪ್ಯ ಗೌಪ್ಯಂ. ಎಲ್ಲರಿಗೂ ಶರಣು ಶರಣು. ಇಷ್ಟು ಬೇಗ ಆರು ತಿಂಗಳು ಏಳು ತಿಂಗಳು ಆಯಿತು ಅಂದರೆ ನನಗೆ ಆಶ್ಚರ್ಯ ಅನಿಸುತ್ತೆ. ಈಗ ಏನೋ ಒಂದು ನಾಲ್ಕು ದಿನದ ಹಿಂದೆ ಅಂತ ಅನಿಸಿತ್ತು ನನಗೆ. ಬರೀ ಒಂದು ಕಾಲ್, ಅದೇನು ಜೂಮ್ ಮೀಟಿಂಗಲ್ಲ, ಗೂಗಲ್ ಮೀಟಲ್ಲ, ಏನಲ್ಲ. ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಒಂದು ಕಾಲ್ ಮಾಡ್ತಿದ್ದರು ನಮ್ಮ ಹನುಮಂತರಾಯ ಗೌಡರು. ಅಮ್ಮ ಬಿಡುವಾಗಿದ್ದೀರಾ, ಮಾಧುರಿ ಓದ್ತಾಳೆ ಕೇಳಿರಿ ಅಂತ ಹೇಳೋರು. ಅದೇನಪ್ಪ ಓದ್ತಾರೆ, ಓದಲಿ ಬಿಡು ಅಂತ ನಾನು ಕೇಳಿಸ್ಕೊಳ್ಳುವೆ. ಆಮೇಲೆ ಆಮೇಲೆ ನನಗೂ ಕೂಡ ಅದು ಅಭ್ಯಾಸ ಆಯಿತು, ಯಾಕೆ ಇವತ್ತಿನ್ನೂ ಕಾಲ್ ಬಂದಿಲ್ಲ ಅಂತ ಕಾಯೋದು ಹಾಗೆ. ಯಾಕೆಂದರೆ ಐದು ಗಂಟೆ ಅಂದ ತಕ್ಷಣ ನಾನು ಬಿಡುವು ಮಾಡ್ಕೋಬೇಕು, ಆಮೇಲೆ ಕೇಳಿಸ್ಕೊಳ್ಬೇಕು ಅಂದರೆ ನನಗೂ ತಯಾರಿ. ಮಾಧುರಿ ಸಣ್ಣ ಹುಡುಗಿ, ಅವಳಿಗೆ ಹತ್ತು ವರ್ಷ ಹನ್ನೆರಡು ವರ್ಷ, ಹಾಂ ಹನ್ನೆರಡು ವರ್ಷದ ಹುಡುಗಿಗೆ ಓದಬೇಕು ಅನ್ನೋವಂಥದ್ದು ಎಷ್ಟು ಜವಾಬ್ದಾರಿಯೋ ಅಷ್ಟೇ ಅವರು ಕಾಲ್ ಮಾಡಿದಾಗ ನಾನು ಎಚ್ಚರಾಗಿದ್ದು ಕೇಳಬೇಕು ಅನ್ನೋದು ಕೂಡ ನನಗೂ ಜವಾಬ್ದಾರಿನೇ ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ನಾನು ಸಂಚಾರಿ, ಬಹುತೇಕ ನನ್ನ ಇರುವಿಕೆ ಅಂದರೆ ನನ್ನ ವಾಸಸ್ಥಾನ ಯಾವಾಗಲೂ ಬಸ್ ಸ್ಟ್ಯಾಂಡು, ಆಮೇಲೆ ಟ್ರೈನ್ ಟ್ರೈನಲ್ಲಿ ಇಲ್ಲ ರೈಲ್ವೆ ಸ್ಟೇಷನ್ನಲ್ಲಿ, ಇಲ್ಲ ಅಂತಂದರೆ ಟವರ್ ಬರೋದಿಲ್ಲ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ, ಹಳ್ಳಿನಲ್ಲಿ ಎಲ್ಲಿರ್ತೀನಿ ಅಂತ ನನಗೆ ಗೊತ್ತಿರೋದಿಲ್ಲ. ಅಂಥದ್ರಲ್ಲಿ ಕರೆಕ್ಟ್ ಟೈಮ್ಗೆ ಬಹುಶಃ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಕೇಳಿದ್ದೀನಿ ಅಂತ ಅನ್ಕೋತೇನೆ.
ಆಮೇಲೆ ಸುಮಾರು ಸಲ ನನಗೂ ಕೂಡ ಅವಕಾಶ ಸಿಕ್ಕಿತ್ತು. ಮಾಧುರಿ ಯಾರಾದರೂ ಮಾತಾಡಿ ಅಂತ ನಮ್ಮ ಗುರುಗಳು, ನಾನು ಇವತ್ತೇ ನೋಡ್ತಾ ಇದ್ದೀನಿ ಆನ್ಲೈನಲ್ಲಿ ಯಾರ್ಯಾರು ಇದ್ದರು, ಶರಣಾನಂದ ಸ್ವಾಮಿಗಳಿದ್ದರು, ಅವರು ನನ್ನ ಮುಖಗಳನ್ನು ಯಾವತ್ತೂ ನೋಡಲಿಲ್ಲ. ಇವತ್ತೇ ಏಳು ತಿಂಗಳ ನಂತರ ಮಗು ಹೆಂಗೆ ಪ್ರತ್ಯಕ್ಷ ಆಗತ್ತೆ ಒಂಬತ್ತು ತಿಂಗಳಾದಮೇಲೆ ಅಂದಂಗೆ ಎಲ್ಲ ಹೊಟ್ಟೆನಲ್ಲಿರೋ ಕೂಸು ಥರ ಇದ್ವಿ ನಾವೆಲ್ಲ. ಒಂದು ಹತ್ತಾರು ಜನನಾರು ಇರ್ತಿದ್ವಿ ಆನ್ಲೈನಲ್ಲಿ. ಆದರೆ ಯಾರೂ ಪರಸ್ಪರ ಪರಿಚಿತರಾಗಿರಲಿಲ್ಲ. ನನಗಂತೂ ಯಾರೂ ಪರಿಚಿತರಿರಲಿಲ್ಲ, ಮಾಧುರಿ ಕೂಡ ಪರಿಚಿತ ಇರಲಿಲ್ಲ, ಹನುಮಂತರಾಯಗೌಡರು ಪರಿಚಿತ ಇರಲಿಲ್ಲ. ಸುಮ್ಮನೆ ಹಕ್ಕಿ ಹಾರಿ ಬಂದು ಕೂಡತ್ತಲ್ಲ ಹಣ್ಣಾದ ಮರಕ್ಕೆ, ಹಾಗೆ ನಾವು ನಾನು ಅವರ ಹಣ್ಣಾದ ಮರಕ್ಕೆ ನಾನು ಹೋಗಿ ಕೂತ್ನೋ ಅಥವಾ ನಾನು ಹಣ್ಣಾಗಿದ್ದೀನಿ ಅಂತ ನನ್ನ ಹತ್ರ ಹಕ್ಕಿ ಬಂತೋ, ಒಟ್ಟಿನಲ್ಲಿ ಎಲ್ಲಿಯ ಉಪ್ಪು ಮತ್ತು ಎಲ್ಲಿಯ ನೆಲ್ಲಿಕಾಯಿ ಅಂದಂಗೆ ಒಂಥರ ಮಧುರವಾದ ಸಂಬಂಧ. ನಾವು ಇಷ್ಟು ದಿನಗಳ ನಂತರ ಪರಸ್ಪರ ಮುಖ ಪರಿಚಯ ಮಾಡ್ಕೋತಾ ಇದ್ದೀವಿ, ಭೇಟಿ ಆಗ್ತಾ ಇದ್ದೀವಿ. ನಾನು ಕಲ್ಯಾಣಕ್ಕೆ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಬರ್ತೇನೆ, ಯಾರ ಮನೆಗೂ ಹೋಗಿಲ್ಲ. ಇದೇ ಮೊದಲ ಬಾರಿಗೆ ಇಂಥ ಸುಂದರವಾದ ಶಿವಸದನ ಅರಿವು ಆಚಾರ ಅನುಭವ ಕೇಂದ್ರದಲ್ಲಿ ಪ್ರವೇಶ ಮಾಡಿದ್ದೇನೆ. ನನಗೆ ಇಡೀ ಬಸವ ಕಲ್ಯಾಣದ ಎಲ್ಲ ಮನೆಗಳು ಹೀಗೆ ಇರಬಹುದು ಅನ್ನುವಂತಹ ಒಂದು ಕಲ್ಪನೆ ಗೂಡು ಕಟ್ಟುತ್ತಾ ಇದೆ. ಯಾಕೆಂದರೆ ನಾನು ಆಚೆ ಈಚೆ ನೋಡಿಲ್ಲ, ಬಸವ ಕಲ್ಯಾಣಕ್ಕೆ ಬಂದಿದ್ದೇನೆ. ನಾನು ಕೂಡ ತೊಂಬತ್ತೈದಕ್ಕೆ ಮೌನವಾಗಿ ಬಂದಿದ್ದೆ, ನಾನು ಮಾತಾಡ್ತಿರ್ಲಿಲ್ಲ ಆವಾಗ. ಬಂದ ತಕ್ಷಣ ನಾನು ಬಸ್ ಸ್ಟ್ಯಾಂಡಲ್ಲಿ ಕೇಳಿದೆ, ಇಲ್ಲಿ ಯಾವುದೂ ಗಂಟೆ, ಧೂಪಾರತಿ, ಸಮಾಧಿ, ಪೂಜಾರಿ ಅಂಥದ್ದೇನೂ ಇರಬಾರ್ದು ಶರಣರ ಹೆಸರಲ್ಲಿ, ಆದರೆ ಜಂಗಮ ಸ್ಥಾನ ಏನಾದರೂ ಇದೆಯಾ ಇಲ್ಲಿ, ಅಂಥದ್ದೇನು ಇಲ್ದಂಗೆ ಇದೆಯಾ ಅಂತ ಕೇಳಿದೆ ನಾನು ಬಸ್ ಸ್ಟ್ಯಾಂಡಲ್ಲಿ ಕಂಟ್ರೋಲರ್ಗೆ. ಬಾಯಿ ಬಿಟ್ಟಲ್ಲ, ಬರೆದು ಬಿಟ್ಟು ಕೇಳಿದೆ. ಆವಾಗ ಅವತ್ತೇ ಶಟಸ್ಥಲ ಧ್ವಜಾರೋಹಣ ಆಗ್ತಿತ್ತು, ಚನ್ನಬಸವಣ್ಣನವರ ಜಯಂತಿ ನಡೀತಾ ಇತ್ತು. ಆವಾಗ ವಿಶೇಷ ಬಸ್ಸುಗಳ ವ್ಯವಸ್ಥೆ ಇರ್ತಿತ್ತು ತೊಂಬತ್ತೈದರಲ್ಲಿ ಬಸ್ ಸ್ಟ್ಯಾಂಡ್ನಿಂದ ಅನುಭವ ಮಂಟಪಕ್ಕೆ. ಅವರು ನನಗೆ ಆ ಬಸ್ನ ತೋರಿಸಿ, ನೀವು ಅನುಭವ ಮಂಟಪಕ್ಕೆ ಹೋಗಿ, ಅಲ್ಲಿ ಯಾವುದೂ ಬಡಿವಾರ ಇಲ್ಲ, ಸಮಾಧಿ ಇಲ್ಲ, ಗಂಟೆ ಧೂಪಾರತಿಗಳಿಲ್ಲ, ಪೂಜಾರಿಗಳಿಲ್ಲ, ನೇರ ಜಂಗಮದ ಸಮಾವೇಶ ಇರುತ್ತೆ ಅಂತ ಅವರು ನನಗೆ ಬೆರಳು ಮಾಡಿ ತೋರಿಸಿದ್ರು. ನಾನು ಬಸ್ಸಿಂದ ಇಳಿದೆ, ಇಳೀತಿದ್ದಂಗೆ ಶಟಸ್ಥಲ ಧ್ವಜಾರೋಹಣ ಆಗ್ತಿತ್ತು. ಇಷ್ಟೇ ನಾನು ಕಲ್ಯಾಣದಲ್ಲಿ ನೋಡಿದ್ದು, ಕೇಳಿದ್ದು, ಮಾತಾಡಿದ್ದು. ಮಿಕ್ಕಂಗೆ ನಾನು ಪೂರ್ಣ ಇಲ್ಲಿಯವರೆಗೂ ಮೌನವಾಗಿಯೇ ಇದ್ದೇನೆ. ಬಸವ ಕಲ್ಯಾಣದಲ್ಲಿ ಓಡಾಡಿದ್ದೇನೆ, ತುಂಬ ಓಡಾಡಿದ್ದೇನೆ. ನನ್ನಷ್ಟು ಅನುಭವಿಸಿದವರು ಯಾರಿಲ್ಲ, ಶರಣರ ಕೃಪೆಯನ್ನು ಉಂಡವರು ಯಾರಿಲ್ಲ. ಆದರೆ ಮಾತಾಡಿದ್ದು, ನೋಡಿದ್ದು, ಕೇಳಿದ್ದು, ಯಾರ ಮನೆಗಾದರೂ ಹೋಗಿದ್ದು, ಬಹುಶಃ ಇದೇ ಇಂತಹ ಒಂದು ಅಪರೂಪದ ಸನ್ನಿವೇಶಕ್ಕೆ ಮಾಧುರಿ ಕೇಂದ್ರ ಆಗ್ತಾಳೆ, ಅಷ್ಟು ಸುಂದರವಾದ ಹೆಸರಿಟ್ಕೊಂಡು ಆ ಮಗು ಬರ್ತದೆ ನನ್ನನ್ನು ಕಲ್ಯಾಣದಲ್ಲಿ ಇಂಥ ಒಂದು ಸುಂದರವಾದ ಮನೆಗೆ ಕರ್ಕೊಂಬರ್ತದೆ, ನಿಮ್ಮೆಲ್ಲ ಒಂದು ಅದ್ಭುತವಾದ ಚೇತನಗಳ ನನ್ನ ಪರಿಚಯ ಮಾಡಿಕೊಡ್ತದೆ.
ಅಂತ ನಾನು ಅಂದ್ಕೊಂಡಿರಲಿಲ್ಲ ಕನಸು ಮನಸ್ಸಲ್ಲೂ ಕೂಡ. ಆದರೆ ಅದು ನನಸಾಗಿರೋದು ಸತ್ಯ ಅಂತ ಹೇಳ್ಬೋದು. ಇನ್ನು ಒಂದು ವಿಚಾರ, ನಾನು ಕಲ್ಯಾಣಕ್ಕೆ ಫಸ್ಟ್ ಬಂದಾಗ ಇಲ್ಲಿ ವಿ ಸಿದ್ದರಾಮಣ್ಣ ಶರಣರು ಅಂತ ನನಗೆ ಜಂಗಮ ರೂಪವಾಗಿ ಸಿಕ್ಕವರು. ಅವರಿಗಿಂತ ದೊಡ್ಡವರು ಮಗಚ ಚನ್ನಬಸವ ಪಟ್ಟದೇವರು. ಆದರೆ ಆಗಲೇ ಅವರು ತುಂಬ ವಯಸ್ಸಾಗಿತ್ತು. ಅವರ ಸೇವೆ ಮಾಡುವ ಅಥವಾ ಅವರ ಪ್ರಸಾದಿಕ ನಿಯಮಗಳಿಗೆ ಅಣಿಗೊಳಿಸುವ ಒಂದು ಅವಕಾಶ ನನಗೆ ಸಿಕ್ಕಿಲ್ಲ ಅಂದರೂ ಕೂಡ ಅವರದ್ದೇ ಪೂಜಾ ಸ್ಥಾನ ಚನ್ನಬಸವ ಪಟ್ಟದೇವರ ಪೂಜಾ ಕೊಠಡಿ ಅಂತ ಏನಿತ್ತೋ, ಈಗ ಸ ದಾಸೋಹ ಮನೆಯಾಗಿದೆ, ಅದೇ ಸ್ಥಾನದಲ್ಲಿ ವಿ ಸಿದ್ದರಾಮಣ್ಣ ಶರಣರು ಲಿಂಗ ಪೂಜೆ ಮಾಡ್ಕೊಳ್ತಿದ್ರು. ಆದರೂ ಅವರು ಕೂಡ ಯಾರ ಹತ್ರನೂ ಮುಟ್ಟಿಸ್ಕೋತಿರ್ಲಿಲ್ಲ, ಯಾರನ್ನೂ ಹತ್ತಿರ ಬರೋಕ್ಕೆ ಕೊಡ್ತಿರ್ಲಿಲ್ಲ, ಬಹಳ ಸಿಟ್ಟು. ಆದರೆ ನನಗೆ ಅದೇನು ಗೊತ್ತಿಲ್ಲ, ನಾನು ಇದ್ದೀನಿ ಅಂದರೆ ಯಾರ ಮೇಲೂ ಸಿಟ್ಟು ಮಾಡ್ತಿರ್ಲಿಲ್ಲ. ನನ್ನ ಮೇಲೆ ಅಷ್ಟೇ ಅಲ್ಲ, ಯಾರೇ ತಪ್ಪು ಮಾಡಿದರೂ ಕೂಡ ನಾನು ಅಲ್ಲಿ ಹತ್ರ ಇದ್ದೀನಿ ಅಂದರೆ ಎತ್ತರ ಧ್ವನಿಯಿಂದ ಕೂಡ ಮಾತಾಡ್ತಿರ್ಲಿಲ್ಲ, ಸಿಟ್ಟು ಮಾಡ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ನಾನು ಮೌನ ಇದ್ದೀನಿ, ನಾನು ಯಾವ ಹುಡುಗಿ, ಎಲ್ಲಿಂದ ಬಂದಿದ್ದೀನಿ, ಏನಕ್ಕೆ ಬಂದಿದ್ದೀನಿ ಅಂತ ಯಾವತ್ತೂ ಪ್ರಶ್ನೆ ಕೇಳಿಲ್ಲ. ನನ್ನ ಹೆಸರು ಕೂಡ ಕೇಳಿ ಕೇಳಿಲ್ಲ ಅವರು. ಆದರೆ ನಾನು ನಾನು ಏನು ಎಂತ ಏನೂ ಕೇಳ್ದೇ ಅವರ ಪ್ರಸಾದಿಕ ನಿಯಮಗಳಿಗೆಲ್ಲ ನನಗೆ ಅಡುಗೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು, ಲಿಂಗ ಪೂಜೆಗೆ ಅಣಿಗೊಳಿಸೋಕ್ಕೆ ಅವಕಾಶ ಮಾಡಿಕೊಟ್ರು. ನಾನು ಉಟ್ಟ ಬಟ್ಟೆನಲ್ಲಿ ಬಂದಿದ್ದೆ, ಅವರದ್ದೇ ಬಟ್ಟೆ ನಾನು ಉಟ್ಟಿದ್ದು ಕಲ್ಯಾಣದಲ್ಲಿ ಬಂದಮೇಲೆ. ಆಹಾ, ಚನ್ನಬಸವ ಪಟ್ಟದೇವರು ಮಲ್ಕೊಳ್ತಿದ್ರು ಅನ್ನೋ ಹೊರಸಲು, ಅದು ಹೆಣೆಯೋ ಹೊರಸಲು ಇರ್ತೈತಲ್ಲ, ಆ ಹೊರಸಲನ್ನೇ ನನಗೆ ಕೊಟ್ಟರು. ಚಳಿ ಆಗ್ತದೆ ಅಂದಾಗ ಅವರದ್ದೇ ಸ್ವೆಟ್ರ್ ನಾನು ಹಾಕ್ಕೊಂಡಿದ್ದು. ಅಂದರೆ ಅಷ್ಟು ಆ ರೀತಿಯಲ್ಲಿ ನಾನು ಮತ್ತೊಮ್ಮೆ ಹುಟ್ಟಿದ ಹಾಗೆ ಕಲ್ಯಾಣದಲ್ಲಿ. ಅವರಿಗೆ ಈಗ ನೂರ ಮೂರು ವರ್ಷ, ಸುಮಾರು ಅರ್ಧ ಶತಮಾನಗಳ ಕಾಲ ಸಂಚಾಲಕರಾಗಿ, ಅಂದರೆ ಪಾಯ ಥರ, ಅಡಿಪಾಯ. ಈಗೆಲ್ಲ ದೊಡ್ಡ ಕಟ್ಟಡ ಕಾಣ್ತಾ ಇದೆ, ಶಿಖರ ಕಾಣಿಸ್ತಾ ಇದೆ ಕಲ್ಯಾಣದಲ್ಲಿ ಅಂತಂದರೆ ಅದಕ್ಕೆ ಅಡಿಪಾಯ ಅಂತ ಏನಾದರೂ ಇದ್ದರೆ ಪರಿಶ್ರಮ ನಾನು ಕಂಡಂತೆ ವಿ ಸಿದ್ದರಾಮಣ್ಣ ಶರಣರು ಅಂತ ಹೇಳ್ಬೋದು. ಅವರು ನೂರ ಮೂರು ವರ್ಷ ಅವರದ್ದು ಒಂದು ನನಗೆ ಸೇವೆಯ ಒಂದು ಲಾಭ ಸಿಕ್ಕಿದ್ದು ಆವತ್ತು ತೊಂಬತ್ತೈದರಲ್ಲಿ. ನಾನು ಮೌನ ಇದ್ದೆ. ಎಷ್ಟು ಮೌನ ಇರೋಕ್ಕೆ ಹೇಗೆ ಸಹಾಯ ಮಾಡಿದ್ರಂದರೆ, ಅವರು ನನ್ನ ಹೆಸರನ್ನು ಕೇಳಿಲ್ಲ, ಎಲ್ಲಿಂದ ಬಂದಿದೀಯಾ ಅಂತ ಕೇಳಿಲ್ಲ, ಸುಮ್ಮನೆ ಸಹಾಯ ಮಾಡ್ತಾ ಹೋಗಿದ್ದು, ಸಹಾಯ ಮಾಡ್ತಾ ಹೋಗಿದ್ದು. ಆಮೇಲೆ ಯಾರಾದರೂ ಇವ್ರು ಯಾರು ಅಂತ ಹೆಸರು ಕೇಳಿದರೆ ಬಸವ ಬಯಲುಪುರದಿಂದ ಬಂದಿದ್ದಾರೆ, ಮೌನ ಬಸವೇಶ್ವರಿ ಅಂತ ಹೇಳ್ಬಿಡ್ತಿದ್ರು. ನನ್ನ ಹೆಸರು ಕೂಡ ಅವರು ಪ್ರಕಟ ಮಾಡಿರಲಿಲ್ಲ. ಅಂದರೆ ಹಾಗೆ ನಾಮರೂಪಗಳಿಂದ ನನ್ನ ಮನಸ್ಸು ಎಲ್ಲಾದರೂ ಬಹಿರ್ಮುಖ ಆಗಿ ನನ್ನ ಮೌನಕ್ಕೆ, ಮನಸ್ಸಿನ ಮೌನಕ್ಕೆ ಧಕ್ಕೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಹಾಗೆ ರಕ್ಷಣೆ ಮಾಡಿದರು. ಅಕಸ್ಮಾತ್ ಅಂತ ರಕ್ಷಣೆ ಆವತ್ತು ನನಗೆ ಸಿಕ್ಕಿರಲಿಲ್ಲ ಅಂದರೆ ಮತ್ತೆ ನಾನು ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಹಾಯ್ದು ಬರಬೇಕಾಗ್ತಿತ್ತೇನೋ.
ಆ ಒಂದು ಕ್ಷಣ ನನಗೆ ಶರಣರು ಕರುಣೆ ಮಾಡಿರಲಿಲ್ಲ ಅಂತಂದರೆ. ಅಂಥವರದ್ದು ಕೊನೆ ಆಸೆ, ನಾನು ಕೊನೆಯವರೆಗೂ ಕಲ್ಯಾಣದಲ್ಲೇ ಇರಬೇಕು, ನೀನು ಇರು ಅಂತ ಹೇಳಿದ್ರಂತೆ ಚನ್ನಬಸವ ಪಟ್ಟದೇವರು. ಆ ಆ ಅರ್ಥದಲ್ಲಿ ಕೊನೆಗೆ ನೂರು ಒಂದು ವರ್ಷ ತುಂಬಿದಾಗ ಮತ್ತೆ ಮರಳಿ ಕಲ್ಯಾಣಕ್ಕೆ ಕರ್ಕೊಂಡು ಬರುವಂತಹ ಒಂದು ಭಾಗ್ಯ ನನಗೆ ಸಿಕ್ತು. ಅವ್ರ ಜೊತೆಗೆ ಮತ್ತು ಒಂದು ವರ್ಷ ಕಾಲ ಕಲ್ಯಾಣದಲ್ಲಿ ಒಡನಾಡೋ ಭಾಗ್ಯ ಸಿಕ್ತು. ಮತ್ತು ಅವರನ್ನು ಜನ್ಮಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಅವರು ಇವಾಗ ನೆಮ್ಮದಿಯಾಗಿ ತಮ್ಮ ವಿಶ್ರಾಂತಿಯ ದಿನಗಳನ್ನು ನೂರ ಮೂರು ವರ್ಷ ಅಂದರೆ ಈಗ ಇವಳು ಹೇಗೆ ಹನ್ನೆರಡು ವರ್ಷ ಹದಿಮೂರು ವರ್ಷ, ಹಾಗೆ ಅವರು ನೂರೆರಡು ನೂರ ಮೂರು ವರ್ಷ, ಆ ಈ ಎರಡು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳಿದ್ದ ಹಾಗೆ ಹಾಗೆ ಅಂದರೆ ಅದು ಕೊಂಡಿ, ಕಳಚುವ ಕೊಂಡಿ ಮತ್ತು ಇದು ಉದಯಿಸುವ ಕೊಂಡಿ ಅನ್ನೋ ಥರ ಕಲ್ಯಾಣ ಏನೋ ಒಂದು ಸೌಭಾಗ್ಯ ಸೌಭಾಗ್ಯದ ಕ್ಷಣಗಳನ್ನು ಕಾಣ್ತಾ ಇದೆ. ಯಾಕಂದರೆ ಎಳೆಯ ಮಕ್ಕಳು ಈ ಕ್ಷೇತ್ರಕ್ಕೆ ಬರಲಿಲ್ಲ ಅಂತಂದರೆ ಬೆಳೆಯುವ ಭರವಸೆಯೇ ಇಲ್ಲ. ಧರ್ಮ ಬೆಳೆಯುವ ಭರವಸೆ ಇರೋದೇ ಯಾವಾಗ ಎಳೆಯ ಮಕ್ಕಳು ಈ ಕ್ಷೇತ್ರವನ್ನು ಪ್ರವೇಶ ಮಾಡ್ತಾರೆ ಆವಾಗಲೇ. ಅಂಥ ಒಂದು ಸಾಹಸ ನಮ್ಮ ಬಸವಪ್ರಭು ಸ್ವಾಮಿಗಳು ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರದ್ದು ಅದನ್ನು ನಾವು ಮೆಚ್ಚಲೇಬೇಕು. ಒಂದು ಮಾತು ಹೇಳಬೇಕು ನನಗೆ, ವಿ ಸಿದ್ದರಾಮಣ್ಣ ಶರಣರ ಒಂದು ನೂರು ಮೂರನೇ ವರ್ಷದ ಹಬ್ಬ ಅಥವಾ ಒಟ್ಟಿನಲ್ಲಿ ನನ್ನ ಭಾವದಲ್ಲಿ ಬಂದಂತಹ ಒಂದು ಒಂದು ಹೊಳೆದಂತಹ ಒಂದು ವಿಚಾರ ನಾನೀಗ ಮಾಡ್ತಾ ಬಂದಿದ್ದೀನಿ. ನೂರ ಮೂರು ಜನರಿಗೆ ನಾನು ಬೀಜಗಳನ್ನು ಕೊಡಬೇಕು ಅಂತ ಅಂದ್ಕೊಂಡು ಕೊನೆ ಕಲ್ಯಾಣಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಎಲ್ಲೆಲ್ಲಿಂದ ಶುರು ಮಾಡಿ ಕೊನೆಗೆ ಅಳೆದೆಳೆದು ಬೀಜಗಳನ್ನು ತಗೊಂಬಂದಿದ್ದೀನಿ ಒಂದಿಷ್ಟು ಬ್ಯಾಗಲ್ಲಿ. ಅದು ಒಂದು ಮೂವತ್ತ್ಮೂರು ತರಕಾರಿ ಬೀಜಗಳಿದೆ, ಸೊಪ್ಪು ತರಕಾರಿ ಗೆಡ್ಡೆ ಬೀಜಗಳಿದೆ, ಮತ್ತು ಎಲ್ಲ ಒಂಬತ್ತು ಥರದ ಸಿರಿಧಾನ್ಯದ ಬೀಜಗಳಿದೆ. ಅದು ಚೆನ್ನಾಗಿ ಬೆಳೀತದೆ, ಪ್ರೂಡ್ ಅಂದರೆ ಸುಮ್ಮನೆ ಬೀಜ ಅಂತೇನಿಲ್ಲ. ನೀವು ಒಂದು ಬೀಜ ತಗೊಂಡೋಗಿ ಹಾಕಿದರೂ ಕೂಡ ಅದು ಮೊಳಕೆ ಒಡೀತದೆ ಅನ್ನೋ ಭರವಸೆಯ ಮೂಲದಿಂದ ನಾನು ತಗೊಂಬಂದಿದ್ದೀನಿ. ಅದು ಏನು ಉದ್ದೇಶ ಅಂತಂದರೆ, ಹೌದು ನಾನು ಬಸವ ಕಲ್ಯಾಣಕ್ಕೆ ಬಂದೆ, ನನಗೆ ದಣಿವು ಆಗುವಷ್ಟು ನಾನು ಅದನ್ನು ಅನುಭವಿಸಿದೆ. ವಿ ಸಿದ್ದರಾಮಣ್ಣ ಶರಣರು ಕಲ್ಯಾಣಕ್ಕೆ ಬಂದರು, ಅವರು ಕೂಡ ಅದರ ಒಂದು ಆನಂದವನ್ನು ಅನುಭವಿಸಿದರು. ಹೌದು, ಬಸವಣ್ಣನವರು ಕಲ್ಯಾಣವನ್ನೇ ಬಸವ ಕಲ್ಯಾಣ ಮಾಡಿದರು. ಹೌದು, ಎಲ್ಲರೂ ನಾವು ಹೀಗೆ ಹೌದು. ಆದರೆ ಇದು ಒಂದು ಪ್ರಾದೇಶಿಕ ಸ್ಥಾನ ಆಗಬೇಕಾ ಅಥವಾ ಇದೊಂದು ತತ್ವವಾಗಿ ವಿಕಾಸ ಆಗಬೇಕಾ ಅನ್ನೋದು ಆ ಪ್ರಶ್ನೆ ನ ಇದ್ದೇ ಇರುತ್ತೆ. ಮತ್ತು ಆ ಪ್ರಶ್ನೆಗೆ ಇನ್ನೊಬ್ಬರು ಉತ್ತರ ಆಗೋಕ್ಕೆ ಬರಲ್ಲ, ನಾವೇ ಉತ್ತರ ಆಗಬೇಕು. ಆ ನಿಟ್ಟಿನಲ್ಲಿ ಆತ್ಮಕಲ್ಯಾಣ ಅನ್ನೋ ಪದ ಇಟ್ಕೊಂಡು ನಾವು ಎಲ್ಲಿರ್ತೀವೋ ಅಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಮನೆ ಹಿತ್ತಲು ಅಥವಾ ನಮ್ಮ ಶೋ ಪಾಟ್ಗಳು ಅಥವಾ ನಾವು ಬೆಳೆಯೋ ತೋಟದ ಒಂದು ಸಾಲುಗಳು, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು. ಇಲ್ಲ ನಾವು ಪೇಟೆಗೆ ತೊಗೊಂಡೋಗಿ ನಮಗೆ ಮಾರ್ಕೆಟ್ ರೇಟ್ ಸಿಕ್ಕತ್ತೆ ಅಂತ ನಾವು ತುಂಬ ಬೆಳೀತೀವಿ, ಕಷ್ಟಪಡ್ತೀವಿ. ಹೌದು, ರೈತರಿಗೆ ತುಂಬ ಕಷ್ಟ ಇದೆ ಇವತ್ತು, ಪರವಾಗಿಲ್ಲ. ಅದ್ರ ಜೊತೆ ಜೊತೆಗೆ ಒಂದಷ್ಟು ನಮ್ಮ ಮನೆಗೆ ಬೇಕಾಗುವಷ್ಟನ್ನು ನಾವು ಬೆಳೆಯಬಹುದಾ, ಬೆಳೆದದ್ದನ್ನೇ ಉಣ್ಣಬಹುದಾ? ಹಾಗಾದರೆ ಒಂದು ಬೇಕಾಗತ್ತೆ, ಎರಡು ಬೇಕಾಗತ್ತೆ, ಮನೆಗೆ ಎಷ್ಟು ಬೇಕು, ಎಲ್ಲ ಹೆಂಗೆ ಬೆಳೆಯೋಕ್ಕಾಗತ್ತೆ? ಬೇಡ, ಒಂದು ಹತ್ತಾರು ಜನ, ಇಷ್ಟು ಜನ ಇದ್ದೀವಲ್ಲಪ್ಪ, ಒಂದು ಹತ್ತಿಪ್ಪತ್ತು ಜನ ಇದ್ದೀವಿ, ಹಾಂ ಒಂದು ಐವತ್ತು ಜನ ಇದ್ದೀವಿ ಅಂತಂದರೆ ಒಂದು ಹತ್ತು ಹತ್ತು ಜನರದ್ದು ಗುಂಪು ಮಾಡಿಕೊಂಡು ಒಬ್ಬೊಬ್ಬರು ಒಂದು ನಾಲ್ಕು ನಾಲ್ಕು ಥರದ ಬೀಜಗಳನ್ನು, ಅಂದರೆ ಒಂದು ತರಕಾರಿ, ಒಂದು ಸೊಪ್ಪು, ಒಂದು ಗೆಡ್ಡೆ, ಹೌದಾ, ಒಂದು ಸಿರಿಧಾನ್ಯ, ಹೀಗೆ ಆಯ್ಕೆ ಮಾಡ್ಕೊಂಡು ಎಲ್ಲರೂ ಒಂದೊಂದನ್ನು ಆಯ್ಕೆ ಮಾಡಿಕೊಂಡು ನಮಗಿರೋ ಇಷ್ಟಿಷ್ಟೇ ಜಾಗನಲ್ಲಿ ಬೆಳೆಯೋದಾದರೆ ಅಷ್ಟಷ್ಟನ್ನು ನಾನು ನಿಮಗೆ ಕೊಡ್ತೀನಿ, ನೀವು ನಮಗೆ ಕೊಡಿ, ಇಂಥ ಒಂದು ಕಲ್ಯಾಣ ಸಾಮ್ರಾಜ್ಯ ನಿರ್ಮಾಣ ಮಾಡ್ಬೋದಾ? ಹಾಂ, ಹಾಗೆ ಒಂದು ಕನಸು ಅದು ಕಲ್ಯಾಣಕ್ಕೆ ಬಂದು ಸಮಾರೋಪ ಆಗ್ತಾಯಿದೆ. ನಾನು ಆ್ಯಕ್ಚುಲಿ ಇದನ್ನು ಮೇ ತಿಂಗಳಲ್ಲೇ ಶುರು ಮಾಡಿದೆ. ಸಂಕಲ್ಪ ಇಲ್ಲೇ ಶುರುವಾಗಿತ್ತು, ಕೈಯಲ್ಲಿ ಬೀಜ ಇರಲಿಲ್ಲ ಆವಾಗ, ಮನಸ್ಸಲ್ಲಿತ್ತು. ಆದರೆ ಬೀಜ ಕೊಡೋರು ಕೂಡ ನಿಮ್ಗೆ ಈಗ ಕೊಟ್ಟರೆ ಅದು ವೇಸ್ಟ್ ಆಗಿಬಿಡತ್ತೆ, ಹುಳು ಹತ್ಬಿಡತ್ತೆ, ಇವಾಗ ಕೊಡಲ್ಲ, ಮಳೆ ಆದಮೇಲೆ ಕೊಡ್ತೀವಿ ಅಂತಿದ್ದರು. ಅದಕ್ಕೆ ನಾನು ಇಲ್ಲೇ ಇದ್ಕೊಂಡು ಮಾತಾಡಿದರೂ ಕೂಡ ಅದು ಬೀಜಗಳನ್ನ ತಗೊಂಬರೋಕ್ಕಾಗಿರಲಿಲ್ಲ. ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಹತ್ತಿರ ಒಂದಿಷ್ಟು, ಒಂದು ಬ್ಯಾಗಲ್ಲಿ ಒಂದಿಷ್ಟು ಬೀಜಗಳಿದೆ, ಇಷ್ಟು ಜನ್ರಿಗೆ ಕೊಡ್ಬೋದೇನಪ್ಪ ನಾನು, ಅದು ಹೇಗೆ ಕೊಡಬೇಕು, ಎಂತ ಕೊಡಬೇಕು ನಂಗೆ ಗೊತ್ತಾಗ್ತಿಲ್ಲ. ತಾವು ನಾನು ಅನುಭವ ಮಂಟಪದಲ್ಲಿ ನಾಳೆ ಇಡೀ ದಿನ ತಮಗೋಸ್ಕರ ಕಾಯ್ತೀನಿ. ಅಥವಾ ಯಾರಾದರೂ ಒಬ್ಬರು ಮುಖಂಡರು ನಾನು ಒಂದು ಹತ್ತು ಜನರ ಜವಾಬ್ದಾರಿ ತಗೋತೀನಿ ಅಂತ ನೀವು ನನಗೆ ಭೇಟಿಯಾಗಿ ಈ ಕಾರ್ಯಕ್ರಮ ಮುಗಿದ ಮೇಲೆ ನಾನು ನನ್ನ ಅಕ್ಕಪಕ್ಕ ಮನೆಯ ಹತ್ತು ಜನರ ಜವಾಬ್ದಾರಿ ನಾನು ತಗೊಳ್ತೇನೆ ಅಂತ ನೀವು ಹೆಸರು ಕೊಟ್ಟರೆ ನಿಮಗೆ ನಾನು ಹತ್ತು ಜನರು ಹಂಚಿಕೊಳ್ಳುವಂಥ ಬೀಜಗಳನ್ನ ಕೊಡ್ತೇನೆ. ಹಂಗೊಂದು ನಾಲ್ಕೈದು ಜನ ನನ್ನ ಜೊತೆಗೆ ಬಂದರೆ ಇಷ್ಟೆಲ್ಲ ಜನಕ್ಕೂ ಕೂಡ ನಾವು ತಲುಪಬಹುದು ಅಂತ ಅಂದ್ಕೊಂಡು ಈ ಒಂದು ಸಮಾರೋಪದ ತರಂಗಿಣಿಯ ಸಮಾರೋಪದ ಜೊತೆಗೆ ಈ ಈ ಒಂದು ಕ ಆತ್ಮ ಕಲ್ಯಾಣದ ಕಲ್ಯಾಣ ಕೃಷಿ ಮತ್ತು ಇನ್ನೊಂದು ಕಲ್ಯಾಣ ಅಂಬಲಿ ಅಂತ ನನಗೆ ತುಂಬ ಯೋಚನೆ ಆಗೋದು. ಅಂಬಲಿ ಅಂದರೆ ಚೆನ್ನಯ್ಯನ ಅಂಬಲಿ, ಚೆನ್ನಯ್ಯನ ಅಂಬಲಿ ಶಿವನಿಗೆ ತುಂಬ ಇಷ್ಟ ಅಂತೆ. ಅದು ಬಸವಣ್ಣವ್ರು ಅಷ್ಟು ಚೆನ್ನಾಗಿ ಹಾಡ್ಕೊಳ್ತಾರೆ, ನಡೆ ಚೆನ್ನ ನುಡಿ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಅಷ್ಟು ಹಾಡ್ಕೊಳ್ಬೇಕಾದ್ರೆ ಅದು ಎಂಥ ಅಂಬಲಿ ಇರ್ಬೋದು. ಒಂದು ಸುರುಕಿಗೆ ಅವನು ಕೈಲಾಸನೇ ಕೊಟ್ಟನಂತೆ, ಇನ್ನೊಂದು ಸುರುಕಿಗೆ ಏನು ಕೊಡಬೇಕು ಅಂತ ಗೊತ್ತೇ ಆಗಲಿಲ್ಲಂತೆ. ಅಂಥ ಅಂಬಲಿ ಹೆಂಗಿರ್ಬೋದು ಅಂತ ನಾನು ಚಿಂತನೆ ಮಾಡ್ತಿದ್ದೆ. ನನಗೆ ಆವಾಗ ಅನಿಸಿದ್ದು ಸಿರಿಧಾನ್ಯ ನೋಡಿದಾಗ ಇದು ಇಷ್ಟಲಿಂಗದಂಗೆ ಐತಲ್ಲ ಇದು ಅಂತ. ಆಮೇಲೆ ನೀವು ನೋಡಿ ಭತ್ತ ಉದ್ದ ಐತಲ್ಲ, ಅದು ಸ್ಥಾವರ ಥರ ಐತೆ, ಇಷ್ಟಲಿಂಗ ಇದು ಸಿರಿಧಾನ್ಯ ಇಷ್ಟಲಿಂಗ ಥರ ಐತೆ. ಅದು ಪಾಲಿಷ್ ಮಾಡಿದರೆ ಬೇಗ ಅದು ಹೋಗಿಬಿಡತ್ತೆ, ಅದರಲ್ಲಿರೋ ಇದು ಸ ನಾರು ಬೇರು ಹೋಗಿಬಿಡತ್ತೆ. ಇದರಲ್ಲಿ ಏನಿದೆಯಲ್ಲ ಏಳು ಪದರುಗಳಲ್ಲಿ ಹಾಗೆ ಉಳ್ಕೊಳ್ಳುತ್ತಂತೆ ಸಿರಿಧಾನ್ಯದಲ್ಲಿ. ಅದು ನನಗೆ ಅದ್ರ ಬೆನ್ನು ಹತ್ತಿ ಹೋದಾಗ ನನಗೆ ಒಂದು ಚಿಂತನೆ ಬಂತು. ಈಗ ಹಿಟ್ಟಿನ ಅಂಬಲಿ ಮಾಡ್ತೀವಲ್ಲ, ಅದರಿಂದ ಸ್ವಲ್ಪ ತಲೆ ಮಬ್ಬಾಗತ್ತೆ, ಆಮೇಲೆ ಪಿತ್ತ ಆಗ್ತತೆ, ಒಬ್ಬೊಬ್ರಿಗೆ ಇಷ್ಟ ಆಗ್ತತೆ, ಒಬ್ರಿಗೆ ಇಷ್ಟ ಆಗಲ್ಲ, ಆಮೇಲೆ ಸ್ವಲ್ಪ ಹೊತ್ತಿಟ್ಟರೆ ಹುಳಿ ಬರ್ತತೆ. ಅದೇ ಈ ಸಿರಿಧಾನ್ಯದ ಬೀಜ, ಅಕ್ಕಿ ಅಲ್ಲ, ಅಕ್ಕಿ ಅಲ್ಲ, ಬೀಜ ಅಂದರೆ ಅದು ಮೊಳಕೆ ಬರಬೇಕು. ಮೊಳಕೆ ಬರೋ ರೂಪದ ಹಿಂದೆ ಅಂದರೆ ನೆನೆ ಇಟ್ಟಾಗ, ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ರುಬ್ಬಿ ಹಾಲು ತೆಗೆದಾಗ, ಈ ದನದ ಹಾಲು ಎಷ್ಟು ನಮಗೆ ನಾವೇ ಸಾಕಿ ಸಲಹಿ ದೇಸಿ ಹಸು ಅಂತ ಅಂದ್ಕೊಳ್ತೀವಲ್ಲ, ಹಾ ಅಷ್ಟೇ ಈ ಧಾನ್ಯದ ಹಾಲು ಕೂಡ ಅಷ್ಟೇ ಪೌಷ್ಟಿಕವಾಗಿರುತ್ತೆ. ಆ ಹಾಲನ್ನು ನಾವು ಸ್ವಲ್ಪ ಸ್ವಲ್ಪ ಸೇವನೆ ಮಾಡಿದರೂ ಕೂಡ ತುಂಬ ಪೌಷ್ಟಿಕತೆ ಸಿಕ್ಕತ್ತೆ. ಒಂದು ಅದು ಎಷ್ಟಂದರೆ ಒಂದು ಜ್ಯೋತಿರ್ಬಿಂದು ಅಂತ ಹೇಳ್ತೀವಿ ನಾವು, ಲಿಂಗಕ್ಕೆ ಜ್ಯೋತಿರ್ಬಿಂದು ಅಂತ ಹೇಳ್ತೀವಿ. ಈ ಸೃಷ್ಟಿ ವಿಕಾಸ ಆಗೋಕ್ಕೆ ಏನೆಲ್ಲ ಶಕ್ತಿ ಬೇಕೋ ಆ ಎಲ್ಲ ಶಕ್ತಿ ಸಂಪುಟ ಅದ್ರ ಒಳಗೆ ಜ್ಯೋತಿರ್ಬಿಂದುವಿನಲ್ಲಿ ಇರ್ತತೆ ಅಂತ ಹೇಳ್ತೀವಿ. ಹಾಗೆ ನೆನೆದ ಕಾಳಿನಲ್ಲಿ ಅದು ಗಿಡ ಆಗಿ ಫಲ ಕೊಡೋದಕ್ಕೆ ಏನೆಲ್ಲ ಶಕ್ತಿ ಬೇಕೋ ಆ ಸತ್ವಗಳು ಆ ನೆನೆದ ಕಾಳಿನಲ್ಲಿ ಇರುತ್ತೆ ಅಂತ. ಆ ಹಾಲು ನಮಗೆ ಅದನ್ನು ಬಿಟ್ಕೊಡುತ್ತೆ. ತುಂಬ ಶಕ್ತಿ ಇರೋರು ಹಾಲನ್ನ ತಗೋಬೇಕು, ಸ್ವಲ್ಪ ಅರ್ಧಂಬರ್ಧ ಶಕ್ತಿ ಇಲ್ಲ ಅಂತನ್ನೋರು ಅದನ್ನು ತಗೋಬಾರ್ದು. ಹಾಗಾದರೆ ಏನು ಮಾಡ್ಬೋದು, ಕುದಿಯೋ ನೀರಲ್ಲಿ ಆ ಹಾಲನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ಅದನ್ನು ಕಲ್ಯಾಣದ ಅಂಬಲಿ ಅಂತ ಯಾಕೆ ತಗೊಳ್ಬಾರ್ದು? ಈಗ ನಾವು ಹಿಟ್ಟಿನ ಅಂಬಲಿಯಿಂದ ಹೊಟ್ಟೆ ತುಂಬಿಕೊಳ್ಳುತ್ತೆ, ಆದರೆ ಈ ಕಲ್ಯಾಣದ ಅಂಬಲಿಯಿಂದ ಜೀವಕೋಶಗಳೆಲ್ಲ ತೃಪ್ತಿ ಆಗ್ತವೆ. ಎಷ್ಟು ಕುಡಿದ್ರೂ ಕೂಡ ಹೊಟ್ಟೆ ಬಿರಿಯಲ್ಲ, ಹೊಟ್ಟೆ ತುಂಬಲ್ಲ. ಆದರೆ ಜೀವಕೋಶಗಳು, ಕೋಟಿ ಕೋಟಿ ಜೀವಕೋಶಗಳಿಗೆಲ್ಲ ದಾಸೋಹವಾದ ಮತ್ತು ಸಮಾಧಾನವಾಗಿರೋ ಒಂದು ಅನುಭವ ಆಗತ್ತೆ. ನಾನು ಅದನ್ನು ಅನುಭವಿಸಿದ್ದೀನಿ, ನೀವು ಕೂಡ ಅನುಭವಿಸ್ಬೋದು ಅಂತ ಪ್ರಯೋಗ ಕಲ್ಯಾಣದ ಅಂಬಲಿ ಮತ್ತು ಕಲ್ಯಾಣದ ಕೃಷಿ. ಈ ಬಗ್ಗೆ ನನಗೆ ಒಂದಿಷ್ಟು ನನ್ನ ಭಾವನೆಗಳನ್ನ ಹಂಚಿಕೊಳ್ಳೋದಕ್ಕೆ ಮಾಧುರ್ಯ ಈ ತರಂಗಿಣಿಯ ವೇದಿಕೆ ಮತ್ತು ಎಲ್ಲ ಮಹಾತ್ಮರುಗಳ ಶರಣಗಣಗಳ ಶ್ರೀಪಾದಕ್ಕೆ ಅರ್ಪಣೆ ಮಾಡುತ್ತಾ ಶರಣು ಶರಣು ಶರಣು.
ಆನ್ಲೈನ್ದಾಗ ಭೀ ಒಕ್ಕಲಿಗ ಮುದ್ದಣ್ಣನ ಬಗ್ಗೆನೇ ಹೇಳ್ಯಾರ ಅವ್ರು ಕೃಷಿದೇ. ಆನ್ಲೈನ್ದಾಗ ಆದ್ರೂ ಭೀ ಒಕ್ಕಲಿಗ ಮುದ್ದಣ್ಣ ಬಗ್ಗೆನೇ ಹೇಳ್ಯಾರ ಅವ್ರು ಅವತ್ತು ಒಂದು ಇಡೀ ದಿನ.
ಅಲ್ಲ, ಸ್ವತಃ ಅಡಿಗೆ ಮಾಡಿ ಉಣಿಸ್ತಾರೆ.
ಇಲ್ಲ, ಅದೇ ಇವತ್ತು ಹಾಲು ಅದು ಸಿರಿಧಾನ್ಯ ಹೇಳಿದ್ರು, ಆನ್ಲೈನ್ದಾಗ ಅದೇ ಹೇಳ್ಯಾರ ಅವ್ರು.
ಕಾರ್ಯಕ್ರಮದ ದಿವ್ಯ ಸಮ್ಮುಖವನ್ನು ವಹಿಸಿರುವ ವಹಿಸಿ ತಮ್ಮ ಅನುಭವದ ನುಡಿಯನ್ನು ನುಡಿದಿರುವ ಪೂಜ್ಯ ಶ್ರೀ ಯೋಗಮಯ ಸತ್ಯ ಮೇಧಾವಿ ತಾಯಿಯವರಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ಉಪ ಘನ ಉಪಸ್ಥಿತರಾಗಿರುವ ಮಾತೋಶ್ರೀ ಕಸ್ತೂರಿ ಅಮ್ಮ ಹಿರೇಮಠ ಸಾಸ್ವಿಹಳ್ಳಿ ಇವರಿಂದ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಂತ ಅವರಲ್ಲಿ ವಿನಂತಿ.
ಈಗ ನಾವೆಲ್ಲರ ಸಮ್ಮುಖದಲ್ಲಿ ಅವಳಿಗೆ ಮಹಾದೇವಿ ಅಂತ ನಾಮಕರಣ ಆಯಿತು. ಗುರುಗಳ ಸಮ್ಮುಖದಲ್ಲಿ ಇಪ್ಪತ್ತೊಂದನೇ ಶತಮಾನದ ಮಾಧು ಮಹಾದೇವಿ.
ಮಹಾದೇವಿ ಮಹಾದೇವಿ
ಮುಂದೆ ಅವಳು ಅಧ್ಯಾತ್ಮದಲ್ಲಿ, ಸಾಧನೆಯಲ್ಲಿ, ವಿದ್ಯಾಭ್ಯಾಸದಲ್ಲಿ ಇನ್ನೂ ಪ್ರಗತಿ ಹೊಂದಿ ನಮ್ಮ ಮಾತೆ ಮಹಾದೇವರಂಗ ಅವರು ಬೆಳೀಲಿ. ಮಾತೆ ಮಹಾದೇವರು ಹೆಂಗೆ ತರಂಗಿಣಿ ಅಂತ ಕಾದಂಬರಿ
ಅಂದ್ರೆ ಅಕ್ಕ ಮಹಾದೇವಿ, ಇಲ್ಲ ಮಧುರ ಮಹಾದೇವಿ.
ಮೊದಲು ಮಾತೆ ಕೊನೆಯದಾಗ ಹೇಳ್ತಾರೆ, ಕಲ್ಯಾಣಂ ನೆನೆಸಿದರೆ, ಸುಮ್ಮನೆ ನೆನೆಸಿದ್ರೆ ಪಾಪ ಕ್ಷಯ ಹೋದು. ಕಲ್ಯಾಣಂ ನೆನೆಸಿದರೆ ಭವಂ ನಾಸ್ತಿ, ಭವ ನಾಸ್ತಿ ಆಗ್ತದೆ ಅಂತ ಹೇಳಿ ನೀವು ಹೇಳಿದ್ರೆ ಇವ್ರು ಯಾರು ಎಂಬತ್ನಾಲ್ಕು ಲಕ್ಷ ಇವನಿ ತಾವು ಎಂಬತ್ನಾಲ್ಕು ಲಕ್ಷ ಲಕ್ಷ ಯೋನಿಯಲ್ಲಿ ಪುನಃ ಪುನಃ ಬರ್ಬೇಕಂತ ಹೇಳ್ತಿರಲ್ಲ, ನೀವು ಬರೋ ಅವಶ್ಯಕತೆ ಇಲ್ಲ.
ಹ್ಮ್.
ಕಲ್ಯಾಣ ಕಲ್ಯಾಣ ನೆನೆಸ್ಕೊಳ್ರಿ. ಕಲ್ಯಾಣಕ್ಕೆ ಬಂದಿರಿ, ಯಾರು ಎಂಬತ್ನಾಲ್ಕು ಲಕ್ಷ ಯೋನಿ ಬರೋ ಅವಶ್ಯಕತೆ ಇಲ್ಲ. ಕಲ್ಯಾಣಂ ನೆನೆಸರೆ ಪಾಪಕ್ಷಯ ಹೌದು, ಕಲ್ಯಾಣಂ ನೆನೆಸರೆ ಭೌಮ್ ನಾಸ್ತಿ ಅಂತ ಹೇಳ್ತಾರೆ. ಅದಕ್ಕಾಗಿ ಕಲ್ಯಾಣ ನಗರನೇ ಅನೇಕ ರೀತಿಯಿಂದ ಶರಣರು ಮಾಡಿದ್ದಾರೆ. ಇದು ಏಳು ಬರೀ ಕಲ್ಯಾಣದಲ್ಲಿ ಶರಣ ಬಸವಣ್ಣ ಅಕ್ಕಮ ಇಷ್ಟೇ ಅಲ್ಲ, ಏಳ್ನೂರ ಎಪ್ಪತ್ತು ಅಮರಗಣಗಳ ಮೆಟ್ಟಿದ ಭೂಮಿ ಇದು. ಅಕ್ಕಮದ ವಚನ ಬರ್ತದೆ, ಅಯ್ಯೋ ನಿಮ್ಮ ಶರಣು ಮೆಟ್ಟಿದ ಸರಿ ಪಾವನವಯ್ಯ, ಅಯ್ಯೋ ನಿಮ್ಮ ಶರಣಿದ್ದ ಪುರವೇ ಕೈಲಾಸವೇ ಅಂತ ಹೇಳ್ತಾರಲ್ಲ, ಆ ರೀತಿ ಇದು ಭೂ ಕೈಲಾಸ, ಭೂಮಿ ಮೇಲಿಂದ ಕೈಲಾಸ ಸ್ವರ್ಗ. ನಾವೇನು ಹೇಳ್ತೀವಿ, ಕಾಶ್ಮೀರ ಆ ಭೂಮಿ ಅದು ಕೈಲಾಸ ಅಂತಾರೆ, ಆದ್ರೆ ಅದು ಅದು ಭೌತಿಕವಾಗಿ ಇರ್ಬೋದು, ಆದರೆ ಇದು ಆಧ್ಯಾತ್ಮಿಕವಾಗಿ ಇದು ಇಲ್ಲಿ ಶರಣರ ಪ್ರತಿಯೊಂದು ಮಣ್ಣಿನ ಕಣ ಕಣದಲ್ಲಿ ಶರಣರ ಚೈತನ್ಯ ಇದೆ. ಅವ್ರು ಹೇಳಿದ್ರು ನಮ್ಮ ತಾಯಿಯವರು ಇಲ್ಲಿ ಕಲ್ಯಾಣ ಅವರು ನೋಡಿ ಎಷ್ಟು ಕಲ್ಯಾಣದಾಗ ಎಂಬತ್ತೈದು ತೊಂಬತ್ತೈದು ಬರ್ತಾ ಇದ್ದಾರೆ, ಎಷ್ಟು ಮೌನ, ಎಷ್ಟು ಮೌನದಲ್ಲಿ ಶಕ್ತಿ ಇದ್ದಾರೆ. ಈ ಮಾತಿನಲ್ಲಿ ಶಕ್ತಿ ಇಲ್ಲ ತಾಯಿ, ಆ ಮೌನದಲ್ಲಿ ಏನು ಶಕ್ತಿ ಅದ, ಆ ಮೌನದಲ್ಲಿ ಶಕ್ತಿ ಮಾತಿನಲ್ಲಿ ಇಲ್ಲ. ನಾವೇನು ಮಾತಾಡ್ತೀವಿ ಅದು ಶಕ್ತಿ ಇಲ್ಲ. ನೀವೇನು ಮೌನ ನಿಜಕ್ಕೂ ನಿನ್ನ ದೊಡ್ಡ ಸಾಧನೆ ನಿಮ್ಮದು. ಒಬ್ಬ ಮೌನಿ ಒಂದು ಹೇಳ್ತಾರೆ, ಒಬ್ಬ ಒಬ್ಬ ತತ್ವಜ್ಞಾನಿ ಹೇಳ್ತಾನೆ, ಒಬ್ಬ ಮೌನಿ ಒಬ್ಬ ಶಾಂತ ರೀತಿ ಇರೋ ಒಂದು ಗುರುವಿನ ಮುಂದೆ ಒಬ್ಬ ಶಿಷ್ಯ ಹೋಗಿ ಕೂತ್ರೆ ಅವನ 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 ಆತ್ಮ, ಅವನ ಶರೀರ, ಅವನ ಮನಸ್ಸು ಶುದ್ಧ ಆಗ್ತದೆ ಅಂತ ಹೇಳ್ತಾರೆ. ಮಾತಾಡೋದು ಬೇಕಾಗಿಲ್ಲ. If a if a devotee sits in the presence of a Mauni guru, Sant Anand, ನೀವು ಹೇಳಿದ್ರಲ್ಲ, ಮಾನಸಿಕ ಮೌನಸಿಕ ಮಾನಸಿಕ ಮೌನ, ದೈಹಿಕ ಅಲ್ಲ, ಮಾನಸಿಕ ಮೌನ ಆದಂಥ ಒಬ್ಬ ಗುರುವಿನ ಮುಂದೆ ಒಬ್ಬ ಶಿಷ್ಯ ಕೂತ್ರೆ ಅವನ ಪವಿತ್ರತೆ ಅವನಲ್ಲಿ ಆಟೋಮೆಟಿಕ್ ಬರ್ತದೆ, ಭಾಷಣದೇನು ಬರಲ್ರಿ ಅಂತ ಹೇಳ್ತಾರೆ.
silent.
ಅದಕ್ಕಾಗಿ ನೀವು ಮೌನದಲ್ಲಿ ಶಕ್ತಿ ಇದೆ, ಮಾತಿನಗಿಂತಲೂ ಮೌನದಲ್ಲಿ ಶಕ್ತಿ. ಅವ್ರು ಮೌನ ಮಾಡ್ ಮಾಡಿದ್ರಲ್ಲ ನೀವು, ಆ ಶಕ್ತಿ ನಿಮ್ಮಲ್ಲಿ ಬಂದಿದೆ. ಆ ಶಕ್ತಿ ಇವತ್ತು ಸಮಾಜಕ್ಕೆ ನೀವು ಹಂಚಬೇಕು. ಆ ಶಕ್ತಿ ಮಾಡ್ತಾ ಇದ್ರೆ ಕಾರ್ಯ, ಅದೇನೋ ಆರ್ಗಾನಿಕ್ ಅದು ಹೇಳಿದ್ರಲ್ಲ, ಬೀಜಗಳು ಬಂದವ ಅವೆಲ್ಲ ತೆಗೆದುಕೊಳ್ತೀವಿ ನಾವು. ನಿಜಕ್ಕೆ ನಾವೆಲ್ಲರೂ ನಮ್ಮ ಬಸವ ಕಲ್ಯಾಣ ನಾಗರಿಕರು ಅದನ್ನು ಅದನ್ನು ಇಟ್ಕೊಳ್ತೀವಿ. ನಮಗೂ ನೀವು ಕೊಟ್ಟರೆ ನಮಗೂ ಅಲ್ಲಿ ಇಲ್ಲಿ ಗಾರ್ಡನ್ ಮಾಡಿ ನಾವು ನಿನ್ನೆ ಎರಡು ಮುನ್ನೂರು ಎರಡುನೂರು ಮುನ್ನೂರು ನಾವು ಸಸ್ಯ ಹಚ್ಚಿವಿ ಇದ್ರದ್ದು, ಹೂವಿನ ಗಿಡಗಳು ಮುನ್ನೂರು.
ಜಾಗ ಬಿಟ್ಬಿಟ್ರ ಅಲ್ಲಿ.
ಅದು ಆದಮೇಲೆ ನಿಮ್ಮದು ಸಸ್ಯ ಹಚ್ತೇವೆ ನಾವು. ಆಮೇಲೆ ಅಷ್ಟೇ ಅಲ್ಲ, ನಮ್ಮ ಒಂದು ಹತ್ತು ಇಪ್ಪತ್ತು ಕುಟುಂಬ, ನಮ್ಮ ಸಂಬಂಧಿಕರು, ಮಿತ್ರರು, ಕುಟುಂಬ ಎಲ್ಲ ನೀವು ಹೇಳಿದ್ರಲ್ಲ, ಎಲ್ಲ ಕುಟುಂಬ ಹಂಚ್ತೀವಿ. ಅವ್ರು ಬೆಳೆದು ನಮ್ಗೆ ಕೊಡ್ತಾರೆ, ನಾವು ಆ ರೀತಿ ಮಾಡೋಣ, ಎಲ್ಲರೂ ಆ ರೀತಿ ಮಾಡೋಣ. ಅದು ಒಳ್ಳೆಯ ಕಾರ್ಯಕ್ರಮ ಕಾರ್ಯಕ್ರಮ ತಮಗೆ.